Hi everyone, welcome to my YouTube channel. ಇವತ್ತಿನ ರೆಸಿಪಿ ಬಂದುಬಿಟ್ಟು ಕುಂಬಳಕಾಯಿ ಸಾಂಬಾರು. ಇದು ನಮ್ಮನೇಲೇ ಆದಂಥ ಕುಂಬಳಕಾಯಿ. ನಾನಿಲ್ಲಿ ಸಾಂಬಾರಿಗೆ ಎಳೆ ಕುಂಬಳಕಾಯಿನ ತಗೊಳ್ತಾ ಇದ್ದೀನಿ. ಬೆಳೆದಿರೋ ಕುಂಬಳಕಾಯಿಗಿಂತ ಎಳ್ತು ಕುಂಬಳಕಾಯಿ ಸಾಂಬಾರು ತುಂಬ ಟೇಸ್ಟಿಯಾಗಿರುತ್ತೆ. ನಮ್ಮೂರಲ್ಲೆಲ್ಲ ಒಂದು ಶಾಸ್ತ್ರ ಇದೆ, ಹಿರಿಯರು ಹೇಳ್ತಾರೆ ಇಡೀ ಕುಂಬಳಕಾಯಿನ ಮನೆಯೊಳಗೆ ತರಬೇಡ, ಹೆಣ್ಮಕ್ಳು ಮೊದಲಿಗೆ ಕುಂಬಳಕಾಯಿನ ಕಟ್ ಮಾಡಬಾರ್ದು, ಬಾಯ್ಸ್ ಸ್ವಲ್ಪ ಆದರೂ ಕುಂಬಳಕಾಯಿನ ಕಟ್ ಮಾಡಿ ಆದ ನಂತರನೇ ಹೆಣ್ಮಕ್ಳು ನೆಕ್ಸ್ಟ್ ಕಟ್ ಮಾಡ್ಬೋದು. ಹೀಗೆಲ್ಲ ನಿಮ್ಮೂರಲ್ಲೂ ಈ ರೀತಿಯ ಶಾಸ್ತ್ರ ಏನಾದರೂ ಇದೆಯಾ ಅಂಥೇಳಿ ಕಮೆಂಟ್ ಮಾಡಿ ಆಯಿತಾ. ಕುಂಬಳಕಾಯಿದು ಸಿಪ್ಪೆ ಎಲ್ಲ ತೆಗ್ದಾದ ನಂತರ ಅದರದ್ದು ಬೀಜ ಸಹ ತೆಗಿಬೇಕು. ಆನಂತರ ಮೀಡಿಯಮ್ ಸೈಜಿಗೆ ನಾನಿಲ್ಲಿ ಕುಂಬಳಕಾಯನ್ನು ಕಟ್ ಮಾಡ್ಕೊಳ್ತಾ ಇದ್ದೀನಿ. ನಿಮಗೆ ಯಾವ ಸೈಜಿಗೆ ಕುಂಬಳಕಾಯಿ ಬೇಕು ಆ ಸೈಜಿಗೆ ಕುಂಬಳಕಾಯಿಯನ್ನು ಕಟ್ ಮಾಡ್ಕೊಳ್ಬೋದು. ಕೆಲವರು ತುಂಬ ಸಣ್ಣ ಸಣ್ಣದಾಗಿ ಕುಂಬಳಕಾಯಿನ ಕಟ್ ಮಾಡ್ಕೊಳ್ತಾರೆ, ಅದು ಕೂಡ ಚೆನ್ನಾಗಿರ್ತದೆ. ಕುಂಬಳಕಾಯಿ ಆರೋಗ್ಯಕ್ಕೆ ತುಂಬ ಒಳ್ಳೆಯದು ಹಾಗೂ ದೇಹಕ್ಕೆ ತಂಪು ಕೂಡ. ಕುಂಬಳಕಾಯಿಯಲ್ಲಿ ಅದರದ್ದು ಸಿಪ್ಪೆ ಇದೆಯಲ್ಲ, ಅದರದ್ದು ಚಟ್ನಿ ಸಹ ಮಾಡ್ತಾರೆ, ಅದು ಕೂಡ ಟೇಸ್ಟ್ ಚೆನ್ನಾಗಿರ್ತದೆ. ಕುಂಬಳಕಾಯಿದು ಜ್ಯೂಸ್ ಸಹ ಮಾಡಿ ಕುಡಿಬೋದು, ಅದು ಸಹ ಹೆಲ್ತಿಗೆ ತುಂಬ ಒಳ್ಳೆಯದು. ಫೈನಲಿ ಎಲ್ಲ ಕುಂಬಳಕಾಯಿನ ಕಟ್ ಮಾಡಿ ಆಯಿತು. ಇಲ್ಲಿ ನೋಡ್ತಿರ್ಬೋದು, ನಾನು ಈ ಸೈಜಿಗೆ ಕುಂಬಳಕಾಯನ್ನು ಕಟ್ ಮಾಡಿ ತೊಗೊಂಡಿದ್ದೀನಿ. ಆನಂತರ ಕುಂಬಳಕಾಯಿನ ಬೇಯಿಸಲಿಕ್ಕೆ ನಾನು ಇಲ್ಲೊಂದು ಕುಕ್ಕರ್ ತೊಗೊಂಡಿದ್ದೀನಿ. ಕುಕ್ಕರಿಗೆ ತೊಳೆದಿರುವಂಥ ಹೆಸರು ಬೇಳೆನ ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಕಟ್ ಮಾಡಿರುವಂಥ ಕುಂಬಳಕಾಯಿ ಇದನ್ನು ಕೂಡ ಚೆನ್ನಾಗಿ ತೊಳೆದುಕೊಂಡು ಹಾಕ್ಕೊಳ್ತಾ ಇದ್ದೀನಿ. ಮತ್ತು ಅರ್ಧ ಸ್ಪೂನಷ್ಟು ಯೆಲ್ಲೋ ಪೌಡರು ಹಾಗೂ ಅದು ಮುಳುಗುವಷ್ಟು ನೀರು ಹಾಗೂ 1 ಸ್ಪೂನಷ್ಟು ಉಪ್ಪು, ಇದಿಷ್ಟನ್ನು ಹಾಕ್ಕೊಂಡು ನಾನು 2 ವಿಷಲನ್ನು ಕೂಗಿಸ್ಕೊಳ್ತೇನೆ. ಇದು ಎಳ್ತು ಕುಂಬಳಕಾಯಿ ಅಲ್ವಾ, ಸೊ ಬೇಗ ಬೇಯ್ತದೆ. ಆನಂತರ ಮಸಾಲೆಗೆ ನಾನಿಲ್ಲೊಂದು 10 ಒಣಮೆಣಸಿನ್ಕಾಯಿನ ತಗೊಂಡಿದ್ದೀನಿ. ಅದೆಲ್ಲ ಫ್ರೈ ಆದ ನಂತರ ಅದೇ ಫ್ರೈಯಿಂಗ್ ಪ್ಯಾನಿಗೆ ನಾನು 1.5 ಸ್ಪೂನಷ್ಟು ಕೊತ್ತಂಬರಿ ಬೀಜ, 1 ಸ್ಪೂನಷ್ಟು ಉದ್ದಿನಬೇಳೆ ಹಾಕಿ ಸ್ವಲ್ಪ ಫ್ರೈ ಮಾಡ್ಕೊಂಡಿದ್ದೀನಿ. ಆನಂತರ ನಾನಿಲ್ಲಿ ಸ್ವಲ್ಪ ಕರಿಬೇವನ್ನು ಕೂಡ ಹಾಕ್ಕೊಂಡು ಫ್ರೈ ಮಾಡ್ಕೊಳ್ತಾ ಇದ್ದೀನಿ.
ನಂತರ ನಾನಿಲ್ಲಿ ಅರ್ಧ ಸ್ಪೂನಷ್ಟು ಜೀರಿಗೆಯನ್ನು ಸಹ ತಗೊಂಡಿದ್ದೀನಿ. ಈ ಮಸಾಲೆ ಪದಾರ್ಥನೆಲ್ಲ ಫ್ರೈ ಮಾಡಿ ಆಯಿತು. ನೆಕ್ಸ್ಟು ತೆಂಗಿನಕಾಯಿನ ಕೂಡ ನಾನು ಸ್ವಲ್ಪ ಫ್ರೈ ಮಾಡ್ಕೊಳ್ತೀನಿ. ತೆಂಗಿನಕಾಯಿಗೆ ಒಂದು ಅರ್ಧ ಸ್ಪೂನಷ್ಟು ಯೆಲ್ಲೋ ಪೌಡರ್ನನ್ನು ನಾನು ಹಾಕ್ಕೊಳ್ತಾ ಇದ್ದೀನಿ. ಆಗಷ್ಟೇ ಒಂದು ಅರ್ಧ ಸ್ಪೂನ್ ಹಾಕ್ಕೊಂಡಿದ್ದೆ, ಈಗ ಅರ್ಧ ಸ್ಪೂನ್, ಒಟ್ಟು ಟೋಟಲಾಗಿ 1 ಸ್ಪೂನ್. ಇದು ಸ್ಮಾಲ್ ಸ್ಪೂನ್, ಅಲ್ಲಿ 1 ಸ್ಪೂನಷ್ಟು ಯೆಲ್ಲೋ ಪೌಡರ್ನ ಹಾಕ್ಕೊಂಡಿದ್ದೀನಿ. ಆಗ ಫ್ರೈ ಮಾಡಿಟ್ಟಂತಹ ಮಸಾಲೆ ಪದಾರ್ಥ ಹಾಗೂ ನಾನಿಲ್ಲಿ 4 ಬೆಳ್ಳುಳ್ಳಿಯನ್ನು ತಗೊಂಡಿದ್ದೀನಿ. ಬೆಳ್ಳುಳ್ಳಿ ಆಪ್ಷನಲ್ಲು, ಹಾಕದೇ ಇದ್ದರೂ ಸಹ ನಡೀತದೆ. ಮತ್ತು ಸ್ವಲ್ಪ ಹುಣಸೆ ಹುಳಿಯನ್ನು ಕೂಡ ಹಾಕ್ಕೊಳ್ತಾ ಇದ್ದೀನಿ. ಕೆಲವು ಕುಂಬಳಕಾಯಿ ಹುಳಿ ಇರ್ತದೆ, ಅಂಥದಕ್ಕೆ ಹುಣಸೆ ಹುಳಿ ಹಾಕದೇ ಇದ್ದರೂ ಸಹ ಆಗ್ತದೆ. ಮತ್ತು ಫ್ರೈ ಮಾಡಿಟ್ಟುವಂಥ ತೆಂಗಿನಕಾಯಿ ತುರಿ ಮತ್ತು ಇದಿಷ್ಟು ಮುಳುಗುವಷ್ಟು ನೀರು ಇಷ್ಟು ಹಾಕಿ ನುಣ್ಣಗೆ ಗ್ರೈಂಡ್ ಮಾಡ್ಕೊಳ್ತೇನೆ. ಈಗ ಕುಕ್ಕರ್ ಮುಚ್ಚಳವನ್ನು ತೆಗ್ದಿದ್ದೀನಿ. ನೋಡ್ಬೋದು, ಕುಂಬಳಕಾಯಿ ಚೆನ್ನಾಗಿ ಬೆಂದಿದೆ. ಈಗ ಇದಕ್ಕೆ ಗ್ರೈಂಡ್ ಮಾಡಿರುವಂಥ ಮಸಾಲೆಯನ್ನು ಕೂಡ ಸೇರಿಸ್ಕೊಳ್ತಾ ಇದ್ದೀನಿ. ನೆಕ್ಸ್ಟ್ ಅದೇ ಮಿಕ್ಸರ್ ಗ್ರೈಂಡರಿಗೆ ಸ್ವಲ್ಪ ನೀರನ್ನು ಕೂಡ ಹಾಕ್ಕೊಂಡು ಅದಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ನೆಕ್ಸ್ಟ್ ನಾನು ಇಲ್ಲಿ ಒಗ್ಗರಣೆಗೆ
2 ಸ್ಪೂನಷ್ಟು ಕುಕ್ಕಿಂಗ್ ಆಯಿಲು,
ಸ್ವಲ್ಪ ಸಾಸಿವೆ, ಸ್ವಲ್ಪ ಕರಿಬೇವು ಹಾಗೂ ಒಂದು ಒಣಮೆಣಸಿನ್ಕಾಯನ್ನು ಹಾಕ್ಕೊಂಡಿದ್ದೀನಿ. ಇಲ್ಲಿ ಸಾಂಬಾರೆಲ್ಲ ಕುದೀತಾ ಇದೆ. ಇದಕ್ಕೆ ಉಪ್ಪು ಕೂಡ ಕಮ್ಮಿ ಇದ್ದರೆ ನೋಡಿಕೊಂಡು ಅದಕ್ಕೆ ಸೇರಿಸ್ಕೋಬೋದು. ಮತ್ತು ನಾನಿಲ್ಲಿ ಸ್ವಲ್ಪ ಬೆಲ್ಲ ಕೂಡ ಹಾಕ್ಕೊಳ್ತಾ ಇದ್ದೀನಿ. ಇದು ಸಾಂಬಾರಿನ ಟೇಸ್ಟನ್ನು ಇನ್ನೂ ಚೆನ್ನಾಗಿ ಮಾಡ್ತದೆ. ಈಗ ಗ್ಯಾಸ್ ಆಫ್ ಮಾಡಿ ಒಗ್ಗರಣೆಯನ್ನು ಹಾಕ್ಕೊಂಡಿದ್ದೀನಿ. ಈಗ ಕುಂಬಳಕಾಯಿ ಸಾಂಬಾರು ರೆಡಿಯಾಗಿದೆ. ಚಾನಲನ್ನು ಫಸ್ಟ್ ಟೈಮ್ ನೋಡ್ತಿದ್ರೆ subscribe ಮಾಡಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ. Thank you.